ನೀವು ನಾಡಿನ ಕವಿ, ನಾಡಿನ ಕವಿ H. ಎಸ್. ವೆಂಕಟೇಶಮೂರ್ತಿಯವರು.
ನಾಡೋಜ, ನಿಜವಾದ ನಾಡೋಜ.
ನಿಜವಾಗಿಯೂ ರಾಷ್ಟ್ರ ಕೊಟ್ಟರೆ ಭಾಳ ಸಂತೋಷ ನಾವೆಲ್ಲ ಕನ್ನಡಿಗರಿಗೆ. ಇನ್ಯಾರೂ ನನಗೆ ಅಷ್ಟ ರಾಷ್ಟ್ರಕವಿ ಅಂತ ಕಾಣಿಸಲ್ಲ. ರಾಷ್ಟ್ರಕವಿ ಬರುತ್ತೋ ಇಲ್ವೋ ಗೊತ್ತಿಲ್ಲ ಸರ್, ನೀವು ನಾಡಿನ ಕವಿ ಅನ್ನೋದೇ ದೊಡ್ಡ ಹೆಮ್ಮೆ ನಮಗೆಲ್ರಿಗೂ ಕನ್ನಡಿಗರಿಗೆ. ಸಾಮಾನ್ಯವಾಗಿ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಪುಸ್ತಕಗಳು ನಮ್ಮ ಜೊತೆ ಇರುತ್ತೆ. ಕ್ಯಾಸೆಟ್ ಬಿಡುಗಡೆ ಸಮಾರಂಭದಲ್ಲಿ ಕ್ಯಾಸೆಟ್ ಇರ್ತಾಯಿತ್ತು, ಹಾಗೆ CDಗಳ ಸಂದರ್ಭದಲ್ಲಿ CD ಇರ್ತಾಯಿತ್ತು. ಪೆನ್ ಡ್ರೈವ್ ವಿಚಾರ ನಾನು ಹೇಳೋಕ್ಕೋಗಲ್ಲ. ಆದರೆ ಇವತ್ತು ಗೀತೆಗಳನ್ನು ಬಿಡುಗಡೆ ಮಾಡೋದು ಅಂದರೆ ಹೇಗೆ? ಹಾಡೋದ್ರ ಮೂಲಕನ, ಕೇಳಿಸ್ಕೊಳ್ಳೋದ್ರ ಮೂಲಕನ, ಅದರ ಒಂದು ಝಲಕ್ಕನ್ನು ಶ್ರೀರಕ್ಷಾ ಅವರು ಈಗಾಗಲೇ ಹಾಡಿದ್ದಾರೆ. 9 ಗೀತೆಗಳು ಅಂತ ನಾನು ಕೇಳಿದೆ. 9 ಗೀತೆಗಳನ್ನ ನಾನು ಕವಿಗಳು ಕಳಿಸ್ಕೊಟ್ರು ಒಂದು ವಾಟ್ಸಪ್ನಲ್ಲಿ. ವಾಟ್ಸಪ್ ಬಂದಾಗ ನೋಡಿದೆ 9 ಗೀತೆಗಳು. ಅದರಲ್ಲಿ 4-5 HSV ಅವರ ಕೈ ಬರಹದಲ್ಲಿದ್ದಂಥದ್ದು. ಇವರ ಭಾವಗೀತೆಗಳು ಎಷ್ಟು ಸುಂದರವೋ ಕೈ ಬರಹವೋ ಅಷ್ಟೇ ಸುಂದರ ಅಂತ ನನಗೆ ಗೊತ್ತಾಯಿತು.
ಆಯ್ತು ಆಯ್ತು, ಹೌದು.
ಅದೊಂದು ದಾಖಲಾರ್ಹ ವಾಟ್ಸಪ್ ಮೆಸೇಜ್ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಜೊತೆ ಕೂತ್ಕೊಂಡಿರೋದೇ ನಂಗೆ ಭಾಳ ಸಂತೋಷ ಸರ್. ಸುಮಾರು ಒಂದು 35 ವರ್ಷಗಳಿಂದ ನಾನು ಅವ್ರನ್ನ ಹತ್ತಿರದಿಂದ ಬಲ್ಲೆ. ಮುಖ್ಯವಾಗಿ ನಾನು ಚಿನ್ನಾರಿ ಮುತ್ತ ಅನ್ನೋ ಸಿನಿಮಾಗೆ ಸಹ ನಿರ್ದೇಶಕನಾಗಿದ್ದಾಗ ಅದಕ್ಕೆ ಕಥೆ, ಚಿತ್ರಕಥೆ ಮತ್ತು ಹಾಡುಗಳ ಬಗ್ಗೆ ನಾನು ನಿಮ್ಗೆ ಹೇಳಬೇಕಾಗಿಲ್ಲ. ಹೇಗಿದ್ದ ಮುತ್ತ ಹೇಗಾದ ಗೊತ್ತಾ, ಇಂಥ ಹಾಡುಗಳನ್ನು ಚಿನ್ನಾರಿ ಮುತ್ತ ಅದಷ್ಟು ರೆಕಾರ್ಡಾದದ್ದು ಎಂಥ ಕಾಕತಾಳೀಯ ಅಂದರೆ ಜಯಶ್ರೀ ಮತ್ತು ಅರವಿಂದ್ ಅವರ ಸ್ಟುಡಿಯೋದಲ್ಲಿ ಅಲ್ವಾ ಸರ್?
ಹೇಗಿದ್ದ ಹೇಗಾದರೆ.
ನಂಗೆ ಚೆನ್ನಾಗಿ ನೆನಪಿದೆ. ಸುಮಾರು ಎಕ್ಸಾಕ್ಟ್ಲಿ 31 ವರ್ಷಗಳ ಹಿಂದೆ ಆದಂಥ ಒಂದು ನಿಜವಾದ ಒಂದು ಅಭೂತಪೂರ್ವವಾದಂಥ ಕೆಲಸ. ಅದಕ್ಕೂ ನಾನು ಜೊತೆಯಾಗಿದ್ದೆ, ಇದಕ್ಕೂ ನಾನು ಜೊತೆಯಾಗಿದ್ದೀನಿ ಅನ್ನೋದು ನನ್ನ ಹೆಮ್ಮೆ. ಆ ಹಾಡುಗಳ ಸಂದರ್ಭದಲ್ಲಿ ತುಂಬ ಅಪರೂಪದ್ದು. ಭಾರತೀಯ ಚಿತ್ರರಂಗ ಅಷ್ಟೇ ಅಲ್ಲ, Kannada ಚಿತ್ರರಂಗಕ್ಕೂ ಹೋಲಿಸಿದ್ರೆ ಒಂದು ಚಿತ್ರಕಥೆಯಲ್ಲಿ ಹಾಡುಗಳು, ಚಿತ್ರಕಥೆಯನ್ನು ಒಬ್ಬನೇ ವ್ಯಕ್ತಿ ಬರೆದದ್ದು ಅಪರೂಪದ ವಿಚಾರ. ಆ ಚಿತ್ರಕಥೆಯ ಸ್ಕ್ರಿಪ್ಟ್ ಬಂದಾಗ ಅದು ಕೂಡ ಕೈ ಬರಹದಲ್ಲಿ ಬಂದಿತ್ತು. ಅವಾಗಿನ್ನೂ ಟೈಪ್ ರೈಟಿಂಗ್ ಮಾಡೋದು ಅಥವಾ ಕಂಪ್ಯೂಟರ್ ಅದೆಲ್ಲ ಇರಲಿಲ್ಲ. ಆ ಚಿತ್ರಕಥೆಯನ್ನು ಓದಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ನಮಗೆಲ್ಲ ಬರುತ್ತೆ ಸ್ಕ್ರಿಪ್ಟು. ಬಂದಾಗ ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ಇದು, ಇದ್ರಲ್ಲಿ ಪದ್ಯ ಯಾವುದು ಸಂಭಾಷಣೆ ಯಾವುದು ಅಂತ ಕೇಳ್ತಾ ಇದ್ದೆ ನಾನು. ಯಾಕೆಂದರೆ ಸಂಭಾಷಣೆ ಪದ್ಯದ ಹಾಗಿರ್ತಾ ಇತ್ತು, ಪದ್ಯ ಸಂಭಾಷಣೆ ಆಗಿರ್ತಾ ಇತ್ತು. ಎರಡಕ್ಕೂ ಅಂಥ ವ್ಯತ್ಯಾಸ ಅಂದರೆ ಅಂಥ ಒಂದು ಲಯ ಅವರ ಬರಹದಲ್ಲಿ, ಅವರ ಸಾಹಿತ್ಯದಲ್ಲಿ ಇಡೀ ಕನ್ನಡಿಗರು ನೋಡಿದ್ದಾರೆ. ನಾನು ಇವತ್ತು ಅವ್ರನ್ನ ಭೇಟಿ ಮಾಡಿದಾಗ ಕೇಳಿದೆ, ಸರ್ ಎಷ್ಟು ಪದ್ಯಗಳನ್ನು ನೀವು ಬರೆದಿರ್ಬೋದು ಅಂತ. 1000ಕ್ಕೂ ಹೆಚ್ಚು ಪದ್ಯಗಳನ್ನು ಇಲ್ಲಿವರೆಗೂ ಅವರು ರಚಿಸಿದ್ದಾರೆ. ಅದರಲ್ಲಿ ಎಷ್ಟು ಪದ್ಯಗಳಿಗೆ ರಾಗ ಸಂಯೋಜನೆ ಆಗಿರಬಹುದು ಅಂತ ಕೇಳಿದೆ. ಸಾವಿರನೂ ಆಗಿದೆಯಾ ಅಂತ. ಇಲ್ಲ ಇಲ್ಲ, ಸುಮಾರು 300. ನೀವು ನಾಡಿನ ಕವಿ, ನಾಡಿನ ಕವಿ H. S. Venkatesh Murthy.
ನಾಡೋಜ, ನಿಜವಾದ ನಾಡೋಜ.
ನಿಜವಾಗಿಯೂ ರಾಷ್ಟ್ರ ಕೊಟ್ಟರೆ ಭಾಳ ಸಂತೋಷ ನಾವೆಲ್ಲ ಕನ್ನಡಿಗರಿಗೆ. ಇನ್ಯಾರೂ ನನಗೆ ಅಷ್ಟ ರಾಷ್ಟ್ರಕವಿ ಅಂತ ಕಾಣಿಸಲ್ಲ. ರಾಷ್ಟ್ರಕವಿ ಬರುತ್ತೋ ಇಲ್ವೋ ಗೊತ್ತಿಲ್ಲ ಸರ್, ನೀವು ನಾಡಿನ ಕವಿ ಅನ್ನೋದೇ ದೊಡ್ಡ ಹೆಮ್ಮೆ ನಮಗೆಲ್ಲರಿಗೂ ಕನ್ನಡಿಗರಿಗೆ. 80ರ ಹರೆಯದಲ್ಲೂ ಬರದ ಸನ್ನಿವೇಶವನ್ನು ಲಕ್ಷ್ಮಣರಾಯರು ಹೇಳ್ತಾ ಇದ್ರು. ಅನಾರೋಗ್ಯದ ಸಂದರ್ಭದಲ್ಲಿ ಯಾರಾದರೂ ಬರೆಯೋದನ್ನು ನೀವು ಕೇಳಿದ್ದೀವ ಅಲ್ವಾ? ಅದು ಅನಾರೋಗ್ಯ ಅನ್ನೋದು ದೇಹಕ್ಕೆ ಹೊರತು ಮನಸ್ಸಿಗಲ್ಲ ಅಂತ ನಮಗೆ ಅರ್ಥ ಆಗುತ್ತೆ. ಅಷ್ಟು ಪ್ರೀತಿಯಿಂದ ಬರೆದು ಕೊಟ್ಟಿದ್ದಾರೆ. ಆ ಎರಡು ಸಾಲನ್ನ ಕೇಳಿದ್ರೆ ಎಷ್ಟು ರೂಪಕ ಅಡಗಿದೆ, ಎಷ್ಟು ಪದರಗಳಲ್ಲಿ ಸಾಲುಗಳಿದೆ. ಎದೆಯ ಬೆಂಕಿ, ಅನ್ನ, ಮತ್ತು ಹಾಗೆ ಸುಳಿಯ ಇದು ಸುತ್ತಿಗೆಯ ಪೆಟ್ಟು ಒಂದು ಶಿಲೆ ಆಗುವಂಥದ್ದು, ಅದರ ಧ್ಯಾನ ನಿನಗಿರಲಿ ಅನ್ನೋದಿದೆಯಲ್ಲ, ಅವೆರಡನ್ನೂ ಯೋಚನೆ ಮಾಡಿದ್ರೆ ಅದು ನಮ್ಮನ್ನು ಹಲವಾರು ಚಿಂತನೆಗೆ ಈಡು ಮಾಡುತ್ತೆ, ಉಂಟು ಮಾಡುತ್ತೆ. ನಮ್ಮಲ್ಲೊಂದು ಒಳ್ಳೆಯ ತರಂಗಗಳನ್ನು, ನಮ್ಮ ಮನಸ್ಸಿನಲ್ಲಿ ಒಂದು ಭಾವನೆಗಳನ್ನು ಉಕ್ಕೋ ಹಾಗೆ ಮಾಡುತ್ತೆ. ಅವನಿಗೆ ಕೇಳಿಸ್ಕೊಳ್ಳೋ ಕವಿ ಆಗಿರಬೇಕು ಇಲ್ಲ, ಸಹೃದಯಿ ಆಗಿದ್ರೆ ಸಾಕು. ಆ ಸಹೃದಯ ಎಲ್ಲ ಮನಸ್ಸನ್ನು ಮುಟ್ಟುವಂಥ ಪದ್ಯಗಳನ್ನು ನಿರಂತರವಾಗಿ ಬರ್ಕೊಂಬಂದಿದ್ದಾರೆ ಕವಿಗಳು. ಅಂಥ 9 ಗುಚ್ಛಗಳು ಇವತ್ತು ಈಗಾಗಲೇ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆ ಆಗಿದೆ ಅಂತ ಕೇಳಿದೆ, ಇವತ್ತು ಆಗಿದೆ. ಅದನ್ನು ಪ್ರಾಯಶಃ ಎಲ್ಲ ಸಹೃದಯರು ಕೇಳಬಹುದು. ಇದೊಂದು ವಿಶಿಷ್ಟವಾದ ಪ್ರಯೋಗ ಅಂತ ನನಗನ್ಸುತ್ತೆ ನಿಜವಾಗಿಯೂ. ಹಾಗಾಗಿ ನಾವು ನಿಜವಾಗಿಯೂ ಇದು ಹೆಮ್ಮೆಯಿಂದ, ಸಂತೋಷದಿಂದ ಇದನ್ನು ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ. ಈ ವೇದಿಕೆಯಲ್ಲಿ ಹಾಗೆ ನೋಡಿದ್ರೆ ನಾನು ಭಾಗಿಯಾಗಿದ್ದೀನಿ ಅಂತ ಸಂತೋಷ ಕೇಳ್ತಾ ಇದ್ದೀನಿ. ನನ್ನನ್ನು ಯಾತಕ್ಕೆ ಕವಿಗಳು ಮತ್ತು ಎಲ್ಲ ಆಹ್ವಾನಿಸಿದ್ರೋ ಗೊತ್ತಿಲ್ಲ. ನಾನು ಕವಿಯಲ್ಲ, ಹೆಚ್ಚು ಕಮ್ಮಿ ಇಲ್ಲಿ ಕುಳಿತಿರೋರು ಎಲ್ಲರೂ ಕವಿಗಳೇ, ನಿಮ್ಮನ್ನು ಹೊರತು ನಾನು ನೀವು ಇಬ್ಬರು ಅಲ್ಲ ಅಲ್ವಾ? ಆದರೆ ನೀವು ಹಾಡುಗಾರ್ತಿ, ಆ ರ್ಯಾಂಕಿಂಗ್ ಆದರೂ ನಿಮಗಿದೆ, ನಂಗೆ ಅದೂ ಇಲ್ಲ. ನನ್ನ ಹಾಡು ಕೇಳಿದ್ರೆ ಈ ಕಾರ್ಯಕ್ರಮ ಮುಂದಕ್ಕೆ ಹೋಗಲ್ಲ. ಹಾಗಾಗಿ ಈ ಕವಿಗಳ ಮಧ್ಯೆ ಕೂತ್ಕೊಳ್ಳೋದೇ ಒಂದು ಸೌಭಾಗ್ಯ. ಬೇರೆ ಬೇರೆಯ ಕ್ಷೇತ್ರದಲ್ಲಿ, ತಮ್ಮದೇ ಆದ ಕ್ಷೇತ್ರದಲ್ಲಿ ನಿಜವಾದ ಒಂದು ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಅರವಿಂದ್ ಅವರು ನಮ್ಮ ಎದುರುಗಡೆ ಕೂತಿದ್ದಾರೆ, ಅವ್ರು ನಿಮಗೆ ಕಾಣಿಸ್ತಾ ಇಲ್ಲ. ಅವರ ಪ್ರತಿರೂಪವಾಗಿ ಅವರ ಅರ್ಧಾಂಗಿ ಜಯಶ್ರೀ ಅವ್ರ ನಮ್ಮ ಮಧ್ಯೆ ಇದ್ದಾರೆ. ಅರವಿಂದ್ ಅವರ ಕೊಡುಗೆ ಸಾಮಾನ್ಯವಾದ್ದಲ್ಲ, ನಿಮ್ಮಿಬ್ರದ್ದು, ಜಯಶ್ರೀ ಮತ್ತು ಅರವಿಂದ್ ಅವರ ಕೊಡುಗೆ ಇಡೀ Kannada ಚಿತ್ರರಂಗಕ್ಕೆ, ಧಾರಾವಾಹಿಗಳ ಕ್ಷೇತ್ರಕ್ಕೆ ತುಂಬ ಮಹತ್ತರವಾದದ್ದು. ಹನುಮಂತನಗರದಲ್ಲಿ ಇದ್ದಂಥ ಸ್ಟುಡಿಯೋ ನನಗೆ ಗೊತ್ತಿದ್ದ ಹಾಗೆ ಚಾಮುಂಡೇಶ್ವರಿ ಇರಲಿ, ಸಂಕೇತ್ ಹೊರತುಪಡಿಸಿ ಇವತ್ತು ಎಲ್ಲ ಕಡೆ ಹೇಳ್ತಾರೆ ಬಡವ್ರ ಮಕ್ಕಳು ಬದುಕಬೇಕು ಅಂತ. ಇದು ಬಡವ್ರಿಗಿದ್ದಂಥ ಸ್ಟುಡಿಯೋ ಆಗಿತ್ತು, ಯಾರು ಬೇಕಾದರೂ ಹೋಗ್ಬೋದಾಯಿತು. ಕ್ಯಾಸೆಟ್ಗಳು, ಸಿನಿಮಾಗಳು, ಆ ಹಾಡುಗಳು, ಅದು ಒಂದು ಸಾಂಸ್ಕೃತಿಕ ಲೋಕವನ್ನೇ ಅಲ್ಲಿ ತೆರೆದಿಟ್ಟಿತ್ತು. ಆ ಜಾಗದಲ್ಲಿ ಇವತ್ತಿಗೂ ಆ ಜಾಗದಲ್ಲಿ ನಾನು ನಮ್ಮ ಕಣ್ಮುಂದೆ ಇದೆ, ಅಶ್ವಥ್ ಅವ್ರು ಕೂತ್ಕೊಂಡು ತಕ್ಷಣದಲ್ಲಿ ಒಂದು ಪದ್ಯಕ್ಕೆ ರಾಗ ಹಾಕಿದ್ದು. ಯಾಕೆಂದರೆ ಅದನ್ನು ನಾನು 3-4 ಸಂದರ್ಭಗಳನ್ನು ಅಲ್ಲೇ ಇದ್ದೆ ನಾನು. ಮಾಯಾಮೃಗಕ್ಕೆ ಅವರು ರಾಗ ಹಾಕಿದ್ದು ಒಂದು ಮಧ್ಯದ ಊಟದ ಬಿಡುವಿನ ವೇಳೆಯಲ್ಲಿ. ಅದನ್ನು ಸಾಕಷ್ಟು ಬಾರಿ TN Sitaram ಅವರು ಬೇರೆ ಬೇರೆ ಸಂದರ್ಭದಲ್ಲಿದ್ದಾರೆ. ಅದನ್ನು ಬರೆದಂಥ KS ನರಸಿಂಹಸ್ವಾಮಿಗಳ ಮನೆಯಿಂದ ಬಿಸಿ ಬಿಸಿ ದೋಸೆ ಹಾಗೆ ಅಂತ ತಗೊಂಡು ನಾವು ನೇರವಾಗಿ ಅಶ್ವತ್ಥರಿಗೆ ಫೋನ್ ಮಾಡಿದ್ವಿ, ಎಲ್ಲಿದ್ದೀರಾ ಅಂತ. ಮನೇಲಿದ್ದರು ಹೋಗೋಣ ಅಂತ. ನಾನು ಅರವಿಂದ್ ಸ್ಟುಡಿಯೋದಲ್ಲಿದ್ದೀನಿ ಅಂದರು. ಅವರಿಗೆ ಮನೆಗಿಂತ ಹೆಚ್ಚಾಗಿ ಅರವಿಂದ್ ಸ್ಟುಡಿಯೋನೇ ಮನೆಯಾಗಿತ್ತು ನನಗೆ ಗೊತ್ತಿದ್ದ ಹಾಗೆ.
ಅಲ್ಲಿಗೆ ತೊಗೊಂಡೋದ್ರೆ ಊಟದ ಬ್ರೇಕು. ಸೊ ಬ್ರೇಕ್ ಆದಮೇಲೆ ಮಾಡ್ತಾರೆ ಅಂದರೆ, ಇಲ್ಲೇ ಎಲ್ಲ ಕೊಡಿ ಕೊಡಿ ಅಂತ ಬ್ರೇಕ್ ಆಗಿದೆ ಅಂತ ಬ್ರೇಕಿನ ಒಂದು ಅರ್ಧ ಮುಕ್ಕಾಲಿನ ಟೈಮಲ್ಲಿ ಆ ಮಾಯಾಮೃಗದ ಹಾಡುಗಳಿಗೆ ಸಂಗೀತ ಹಾಕಿದ್ದು ಅದೇ ಅರವಿಂದ್ ಸ್ಟುಡಿಯೋದಲ್ಲಿ. ಇಂಥ ಎಷ್ಟು ಸಂಗೀತಕ್ಕೆ, ಎಷ್ಟು ರಾಗಗಳಿಗೆ, ಎಷ್ಟು ಭಾವಗಳಿಗೆ ನೀವು ಕಾರಣಕರ್ತರಾಗಿದ್ರಿ ಜಯಶ್ರೀ ಅವರು ಮತ್ತು ಅರವಿಂದ್ರವರು. ನಿಜವಾಗಿಯೂ Kannada ನಾಡು ನಿಮ್ಮನ್ನು ಯಾವತ್ತೂ ನೆನಪಿಟ್ಕೊಂಡಿರುತ್ತೆ. ಅಂಥವರ ಮಗಳ ಶ್ರೀರಕ್ಷಾ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ, ಅವ್ರ ಧ್ವನಿಯನ್ನು ಇಷ್ಟೊತ್ತು ಕೇಳಿದ್ವಿ, ತುಂಬ ಅದ್ಭುತವಾದ ಗಾಯಕಿಯಾಗಿದ್ದಾರೆ. ಇನ್ನು ನನ್ನ ಮಿತ್ರ ಅಂತ ಜೋಗಿ ಬಗ್ಗೆ, ಅವರು ಪದ್ಯವನ್ನು ಬರೀತಾರೆ, ಪದ್ಯವನ್ನು ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾರೆ. ಆಗಲೇ ಹೇಳಿಬಿಟ್ಟಿದ್ದಾರೆ 9 ಪದ್ಯಗಳ ಬಗ್ಗೆ ಜೋಗಿಯವರು ಮಾತಾಡ್ತಾರೆ ಅಂತ. ಹಂಗಾಗಿ ಅದಕ್ಕೆ ನಾನು ಆ ಸಾಹಸಕ್ಕೆ ಕೈ ಹಾಕಲ್ಲ. ನೀವು ಈ ಕಾರ್ಯಕ್ರಮದ ಇಡೀ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿರೋದು ನಂಗೆ ನಿಜವಾಗಿಯೂ ಆಶ್ಚರ್ಯ, ಸಂತೋಷ. ಎಷ್ಟು ಚೆನ್ನಾಗಿ
ಅಲ್ಲ, ವಿಶೇಷ ಏನಿಲ್ಲ, ಅವ್ನು ನಮ್ಮ ಅಣ್ಣ ಅಲ್ವಾ, ಅಣ್ಣನ ಕೆಲಸ ತಮ್ಮ ಮಾಡಬೇಕು.
ಅಲ್ಲ, ದಾಯಾದಿ ಮತ್ಸರ ಇರುತ್ತೆ ಸಾಮಾನ್ಯವಾಗಿ, ಹಾಗಾಗಿ ಇಲ್ಲಿ ಆ ದಾಯಾದಿ ಮತ್ಸರ ಅಲ್ಲ. ಯಾಕೆಂದ್ರೆ ಇವರಿಬ್ಬರು ಒಂದೇ ತಾಯಿಗೆ ಹುಟ್ಟಿದವರಲ್ಲ, ಆದರೆ ಒಂದೇ ತಾಯಿಗೆ ಹುಟ್ಟಿದವ್ರಿಗಿಂತ ಹೆಚ್ಚು ಇಲ್ಲಿ ದಾಯಾದಿ ಮತ್ಸರ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ನಿಮ್ಮದು ಬಹುಶಃ ಹಿಂದಿನ ಜನ್ಮದಲ್ಲೋ ಏನೋ ನೀವು ಅಣ್ಣ ತಮ್ಮಂದ್ರಾಗಿದ್ರಿ ಅಂತ ಕಾಣುತ್ತೆ. ಆ ಋಣವನ್ನು ಅಥವಾ ಆ ಬಾಂಧವ್ಯವನ್ನು ಈಗಲೂ ಬೆಳೆಸ್ಕೊಂಡು ಹೋಗಿದ್ದಾರೆ. ನೀವಿಬ್ಬರೂ ಇಲ್ದಲೇ ಇಲ್ವೇ ಇಲ್ಲ. ಯಾವಾಗ ನೋಡಿದ್ರು ಲಕ್ಷ್ಮಣ್ ರಾಯರ ಪಕ್ಕದಲ್ಲಿ HSVಗಳು, HSVಗಳ ಪಕ್ಕದಲ್ಲಿ ಲಕ್ಷ್ಮಣ್ ರಾಯರು ಅಂತ ಇದ್ದೇ ಇರುತ್ತೆ.
ಇವರು ಸುಗಮ ಸಂಗೀತದ ಅಶ್ವಿನಿ ದೇವತೆಗಳು.
ಓ ನಿಜ, ಅಶ್ವಿನಿ ದೇವತೆಗಳ ತಥಾಸ್ತು ಅಂತ ಈಗ ಕೂಡ ಹೇಳ್ತಾ ಇರ್ತಾರೆ ಮೇಲೆ ಅಂತ ಭಾವಿಸ್ತೀನಿ. ಈ ಒಂದು ಸಂತೋಷದಲ್ಲಿ ನನಗೂ ಭಾಗಿಯಾಗಿದ್ದು, ನಾನು ಕವಿ ಅಲ್ಲದೆ ಇದ್ರೂ ಕೂಡ ಕೇಳಿಸ್ತೀನಿ. ಸಾಮಾನ್ಯ ನನ್ನ ಸಿನಿಮಾಗಳಲ್ಲೂ ಹಾಡಿರಲ್ಲ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಆದರೂ ನನ್ನನ್ನು ಪ್ರೀತಿಯಿಂದ ಕರೆದು ಇದನ್ನು ಲೋಕಾರ್ಪಣೆ ಮಾಡಿ 4 ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಲಕ್ಷ್ಮಣ್ ರಾಯರಿಗೆ, ಹಿರಿಯ ಕವಿಗಳಂತ HSV ಅವರಿಗೆ, ಜೋಗಿ ಅವರಿಗೆ, ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.